CHIRA NUDI ಪತ್ರಿಕೆಯ ಎಲ್ಲ ಬಳಗಕ್ಕೆ ಜಿಲ್ಲಾ kannada ಸಾಹಿತ್ಯ ಪರಿಷತ್ತಿನ ಪರವಾಗಿ ನಾನು ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಯಾಕೆಂದರೆ ಇವತ್ತು ತಾನೇ ಜಿಲ್ಲಾ kannada ಸಾಹಿತ್ಯ ಪರಿಷತ್ತಿನ ಕರ್ಣಧಾರತ್ವವನ್ನು ವಹಿಸಿಕೊಂಡು ಮೊದಲ ಪತ್ರಿಕಾಗೋಷ್ಠಿಯಲ್ಲಿ ನಾನು ಮಾತನಾಡಿ ಬಂದಿದ್ದೇನೆ. ಬಂದ ನಂತರದಲ್ಲಿ ಸಂಜೆ CHIRA NUDI ಪತ್ರಿಕೆ ನನ್ನ ಸಂದರ್ಶನವನ್ನು ಬಯಸಿತು. ಆ ಪತ್ರಿಕೆಗೆ ನಾನು ಸಂದರ್ಶನ ಕೊಡೋ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಒತ್ತಿ ಹೇಳ್ತಾ ಇದ್ದೆ, ನಾನು ಎರಡನೇ ಬಾರಿಗೆ ಅಧ್ಯಕ್ಷನಾಗಿರುವಂಥ ನನಗೆ mandya ಜಿಲ್ಲೆಯ kannada ಸಾಹಿತ್ಯ ಪರಿಷತ್ತು ಹೀಗೇ ಇರಬೇಕು ಅನ್ನುವಂಥ ಒಂದು concept ಇದೆ. ಬೇರೆ ಎಲ್ಲ ವಿಚಾರಗಳು ಒತ್ತಟ್ಟಿಗೆ ಇದ್ದರೂ ಕೂಡ ಏನು ಈಗ mandya ನಗರದ ಬಂದೀಗೌಡ ಬಡಾವಣೆ ಒಳಗಡೆ ಅತ್ಯಂತ ಕಿರಿದಾದ kannada ಸಾಹಿತ್ಯ ಪರಿಷತ್ತಿನ ಭವನ, Sabha Bhavana ಎಲ್ಲವೂ ಕೂಡ ಬಹಳ ಕಿಷ್ಕಿಂದೆಯಾಗಿವೆ, ತುಂಬ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿದ್ದಾವೆ. ಈಗ 15,000 ಪುಸ್ತಕಗಳನ್ನು ಕಲೆಕ್ಟ್ ಮಾಡಿದ್ದೀವಿ. ನಾನು ಅಧ್ಯಕ್ಷನಾಗಿದ್ದಾಗ ಮಾಡಿದ್ದೆ. 16 almirah ಗಳನ್ನು ಕಲೆಕ್ಟ್ ಮಾಡಿದ್ವಿ. ಅವನ್ನು ಇಟ್ಕೊಳ್ಳೋಕ್ಕೆ ಜಾಗನೇ ಇಲ್ಲ. police ಇಲಾಖೆಯವರು ಕೊಟ್ಟಿದ್ದಂಥ, ತಾತ್ಕಾಲಿಕವಾಗಿ ಕೊಟ್ಟಿದ್ದಂಥ ಜಾಗವನ್ನು ನಮ್ಮದು ಅಂತ ಮಾಡಿಕೊಂಡು ಹೋರಾಟ ಮಾಡೋಕ್ಕೂ ಅಂತ ಹೋಗಿ ಅಲ್ಲೂ ಕೂಡ ಮಣ್ಣು ಮುಕ್ಕಿ ವಾಪಸ್ ಬಂದಿದ್ದೀವಿ. ಇವತ್ತು ಪುಸ್ತಕಗಳು ಹೇಳೋರು ಕೇಳೋದಕ್ಕಿಲ್ದೇ ಎಲ್ಲೆಲ್ಲೋ ಏನೇನೋ ಆಗಿ ಬಿದ್ದಿವೆ. ಈ ಎಲ್ಲವನ್ನು ನೋಡಿದಾಗ ಕಷ್ಟಪಟ್ಟು ಅದನ್ನು ಕೂಡಾಕದಂಥ ನನಗೆ ಎಲ್ಲೋ ಒಂದು ಕಡೆ ಮನಸ್ಸಿಗೆ ನೋವಾಯಿತು. ಹಾಗಾಗಿ ಏನು ಮಾಡಬೇಕು, ಈ ಜಾಗನ ಬದಲು ಮಾಡಬೇಕು. ಅದು ನಾನು ಮೊದಲನೇ ಬಾರಿ ಅಧ್ಯಕ್ಷನಾಗಿದ್ದಾಗ ಅವತ್ತಿನ DC ಅವರಿದ್ದರು, ಡಾಕ್ಟರ್ H.S. Jafar ಅವರು. ಅವ್ರ ಜೊತೆಲಿ ಒಂದು ಸುತ್ತಿನ ಮಾತುಕತೆಯೆಲ್ಲ ಆಡಿದ್ದೆ ನಾನು, ಆಡಿದ್ದೆ ಮತ್ತು ಕೇಂದ್ರ ಸಾಹಿತ್ಯ ಪರಿಷತ್ತಿನವರ ಜೊತೆಯಲ್ಲಿ ಕೂಡ ಮಾತುಕತೆ ಆಡಿದ್ದೆ. ಈ ಜಾಗನ ಸರ್ಕಾರದ ಯಾವುದಾದ್ರೂ ಒಂದು ಇಲಾಖೆಗೆ, ಜಿಲ್ಲಾ ಮಟ್ಟದ ಇಲಾಖೆಗೆ ಕೊಟ್ಟುಬಿಡೋದು. ಆ ಇಲಾಖೆಯವರು ನಮಗೆ ನಗರದ ಯಾವುದಾದ್ರು ಒಂದು ಹೃದಯ ಭಾಗದಲ್ಲಿ ಒಂದು ಒಳ್ಳೆಯ ಜಾಗದಲ್ಲಿ ಒಂದು 60-40 ಸೈಟನ್ನು ಕೊಟ್ಟು ಲೆಂಟ್ ಲೆವೆಲ್ಗೆ ಒಂದು ಕಟ್ಟಡವನ್ನು ಮಾಡಿಕೊಟ್ರೆ ಉಳಿದಂತೆ ನಮಗೀಗಾಗಲೇ ಕೇಂದ್ರ ಸಾಹಿತ್ಯ ಪರಿಷತ್ತವರು lallu prasad ಅವರು ಕೂಡ ನಮಗೆ ಮಾತು ಕೊಟ್ಟಿದ್ದರು. ಈಗ ಸಮ್ಮೇಳನದಲ್ಲಿ ಭಾಳಷ್ಟು ಹಣ ಉಳೀತದೆ. ಆ ಹಣನೂ ಕೂಡ ಒಂದಷ್ಟು ಇದಕ್ಕೆ ನಾವು ಬಳಕೆ ಮಾಡಿಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ಜೊತೆಗೆ ಅಲ್ಲಿರುವಂಥದ್ದು ಈಗ ಪರಿಷತ್ ಕಚೇರಿ ಇರುವಂಥದ್ದು ಸ್ಮಶಾನದ ಪಕ್ಕದಲ್ಲಿದೆ, ಕಲ್ಲಳ್ಳಿ ಬಂದೀಗೌಡ ಬಡಾವಣೆ ಮೂಲೆ. ಯಾವ ಜನನೂ ಕೂಡ ಅಲ್ಲಿಗೆ ಯಾವ ಕಾರ್ಯಕ್ರಮಕ್ಕೂ ಬರುವುದಿಲ್ಲ. ಅದರೆಲ್ಲ ಕೆಟ್ಟ ಅನುಭವ ನಮಗಾಗಿದೆ. ಈ ಎಲ್ಲವನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಈ ಜಾಗವನ್ನು ಬದಲು ಮಾಡಬೇಕು ಅನ್ನುವಂಥ ಆಲೋಚನೆಯನ್ನು ಮಾಡಿದ್ದೇನೆ ಹೊರತು ಪರಿಷತ್ತಿಗಿರುವಂಥ ಒಂದು ಕಾಯಂ ಸ್ವತ್ತನ್ನು ಮಾರಾಟ ಮಾಡಿಬಿಟ್ಟು ಅದನ್ನು ಇದ್ದುದು ಕಳ್ಕೊಂಬಿಟ್ರು ಅನ್ನುವಂಥ ಲೆಕ್ಕಾಚಾರದಲ್ಲಿ ನಾನು ಯಾವತ್ತೂ ಇಲ್ಲ.
ಇದ್ದಿದ್ರೆ ಅದನ್ನು ಯಾವತ್ತೂ ಮಾಡ್ಬೋದಾಗಿತ್ತು. ಆವತ್ತಿನಿಂದ ನನ್ನ ಈ ಡಿಮ್ಯಾಂಡ್ ಇದ್ದೇ ಇದೆ. ಬಂದವರೆಲ್ಲರಿಗೂ ಕೂಡ ನಾನು ಹೇಳಿದ್ದೀನಿ, ದಯವಿಟ್ಟು ಬದಲು ಮಾಡೋಣ, ಬದಲು ಮಾಡೋಣ, ಏನಾದ್ರು ಅವಕಾಶ ಮಾಡಿ. ಪುಸ್ತಕ ಒಂದು ಕಡೆ, ಆಡಳಿತ ಒಂದು ಕಡೆ, office ಒಂದು ಕಡೆ ಬೇಡ ಅಂತೇಳಿ ಎಲ್ಲ ಕಡೆ ಮಾತಾಡ್ಕೊಂಡು ಬಂದಿದ್ದೀನಿ. ಬಟ್ ಏನಾಗಿದೆ ಇವತ್ತು ಬೆಳಗ್ಗೆ ಪತ್ರಿಕಾಗೋಷ್ಠಿಯಲ್ಲಿದ್ದಂಥ ಜನ ಪತ್ರಿಕಾಗೋಷ್ಠಿ ಮುಗಿದ ನಂತರದಲ್ಲಿ ನನ್ನ ಜೊತೆಯಲ್ಲಿ ಮಾತಾಡಿದಂಥ ಪ್ರಾಸಂಗಿಕವಾದ ಮಾತುಗಳನ್ನು ಮಾತ್ರ ಗಮನದಲ್ಲಿ ತಗೊಂಡು ಬಿಲ್ಡಿಂಗ್ನ ಮಾರಾಟ ಮಾಡ್ಬಿಡ್ತೀನಿ ಅಂತಂತವ್ರೆ ಅಂತೇಳಿ ಬರೀ ಅದು ಕೇಳುವರಿಗೆ ಒಂಥರ ಕಿರಿಕಿರಿ ಉಂಟು ಮಾಡಬೇಕು, ಆ ಥರದ ಶಬ್ದಗಳನ್ನು ಬಳಕೊಂಡು ಅದನ್ನು ಎಲ್ರಿಗೂ ಅದನ್ನು ಕಿವಿ ತಲುಪಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ನನ್ನ ಉದ್ದೇಶ ಅಲ್ಲವೇ ಅಲ್ಲ. ಜಾಗ, ಹೊಸ ಜಾಗ ಬೇಕು, ವಿಸ್ತಾರವಾದ ಜಾಗ ಬೇಕು, ಆರ್ಟ್ ಆಫ್ the city ಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾನು ಇದನ್ನು ಇಟ್ಟಿದ್ದೀನಿ ಜನಗಳ ಮುಂದೆ. ವಿಚಾರ ಮಾಡಲಿ ಅವರು, ಮಾಡಬೇಕು, ಬದಲಾಗಬೇಕು ಅಂತ ಆಸೆ ಪಡ್ತಾ ಇದ್ದೀನಿ ನಾನು. ಆಗೋದೇ ಇಲ್ಲ, ಅದು ಹಂಗೆ ಇದ್ದಂಗೆ ಇದ್ಕೊಳ್ಳಿ ಅಂತಂದ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ. ನಾವು ಏನು ಮಾಡ್ಬೇಕಂದ್ರೆ, ನಾವು ಏನಾದರೂ ಅಚೀವ್ ಮಾಡಬೇಕು ಅಂದರೆ, ಬದಲಾವಣೆ ಮಾಡಬೇಕು ಅಂದರೆ ಏನು ಮಾಡಬೇಕು? ಸುಮ್ಮನೆ ಇದ್ಬಿಡ್ಬೇಕು, ರಬ್ಬರ್ ಸ್ಟ್ಯಾಂಪ್ ಇದ್ದಂಗೆ. ಇದಾಗೋದಿಲ್ಲ ಇದು. ಈ ಹಿನ್ನೆಲೆಯಲ್ಲಿ ನಾನು ಆ ಥರ ಹೇಳಿದ್ದೆ ಹೊರತು ಅದನ್ನು ಮಾರ್ಬಿಡ್ತೀವಿ, ಬಿಟ್ಬಿಡ್ತೀವಿ ಎನ್ನುವಂಥ ಮಾತು ಖಂಡಿತ ಅಲ್ಲ. ಎರಡನೇದು, ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಡಾಕ್ಟರ್ ಮಹೇಶ್ ಜೋಶಿ ಸರ್ ಈಗಾಗಲೇ mandya ಜಿಲ್ಲೆಯ ಎಲ್ಲ ತಾಲೂಕು ಮತ್ತು ಹೋಬಳಿ ಏನು ಪರಿಷತ್ ಘಟಕಗಳಿದೆ, ಆ ಎಲ್ಲ ಘಟಕಗಳನ್ನು ಅಬಾಲಿಷ್ ಮಾಡಿದ್ದಾರೆ, ಯಾವುದೂ ಉಳಿಸಿಲ್ಲ. 4 ಜನನ ಮಾತ್ರ ಅವರು ನಾಮಿನೇಟ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಅಧ್ಯಕ್ಷನ ಆದಿಯಾಗಿ ಇಬ್ಬರು ಕಾರ್ಯದರ್ಶಿಗಳು, ಒಬ್ಬರು ಯಾರು ಕೋಶಾಧ್ಯಕ್ಷರು. ಹೀಗಿರುವಾಗ ಅವರ ಆದೇಶದನ್ವಯ ಒಂದು ತಿಂಗಳ ಒಳಗೆ ನಾವು ಇಡೀ mandya ಜಿಲ್ಲೆಯನ್ನು ಟೂರ್ ಮಾಡಿ ಪರಿಷತ್ತಿನ ಧ್ಯೇಯೋದ್ದೇಶಗಳಿಗೆ ಅನುಗುಣವಾಗಿ ಕೆಲಸ ಮಾಡುವಂಥ ಪ್ರಾಮಾಣಿಕವಾದಂಥ ಕಾರ್ಯಕರ್ತರನ್ನು ಹುಡುಕಿ ನಾವು ಅವ್ರಿಗೆಲ್ಲ ಆ ಅವಕಾಶವನ್ನು, ಅಧಿಕಾರದ ಅವಕಾಶವನ್ನು ನಾವು ಒದಗಿಸ್ಕೊಡ್ತೀವಿ. ಅಲ್ಲೂ ಕೆಲವು ನೀತಿ ನಿಯಮಗಳನ್ನು ಅಧ್ಯಕ್ಷರು ಈಗಾಗಲೇ ನಮಗೆ ಕೊಟ್ಟಿದ್ದಾರೆ. ಆ ನೀತಿ ನಿಯಮಗಳಿಗೆ ಅನುಗುಣವಾಗಿದ್ದರೆ ಮಾತ್ರ ಅಂಥವರನ್ನು ನಾವು ಕನ್ಸಿಡರ್ ಮಾಡ್ತೀವಿ, ಇಲ್ಲದೇ ಅದು ಇಲ್ಲ ಅನ್ನುವಂಥದ್ದು. ಮೂರನೇದು, ಈ ತನಕ ಸಮ್ಮೇಳನ ಮುಗಿಯೋ ತನಕ ಏನು ಕಮಿಟಿಗಳನ್ನು ಮಾಡಿದ್ರೋ ಆ ಎಲ್ಲ ಕಮಿಟಿಗಳು ಸಮ್ಮೇಳನ ಮುಗಿದ ಮರುದಿನವೇ ಅವು ಕೂಡ ವರ್ಜಿತಗೊಂಡಿವೆ, ಅಬಾಲಿಷ್ ಆಗಿವೆ, ಯಾವುದು ಕೂಡ ಉಳಿದಿಲ್ಲ. ಅದು ಕೂಡ ಗಮನದಲ್ಲಿ ಇರಬೇಕಾದಂಥ ವಿಚಾರ. ಇಷ್ಟೆಲ್ಲದರ ನಡುವೆ ಉತ್ಸಾಹದಿಂದ ಕೆಲಸ ಮಾಡೋದಕ್ಕೆ ಹೊರಟಿರುವಂಥ ನಮಗೆ ಮಾರಬೇಕು ಇದನ್ನು ಅಥವಾ ಇದನ್ನು ಸರ್ಕಾರಕ್ಕೆ ಕೊಟ್ಟು ಬೇರೆ ಕಡೆ ಜಾಗ ಕೇಳಬೇಕು ಅಂತ ನಾವೇನು ಅನುಮತಿ ಮಾಡ್ಕೊಂಡಿದ್ದೀವಿ, ಅದಕ್ಕೆ ಪೂರಕವಾಗಿ ನಮಗೆ ಸಪೋರ್ಟ್ ಮಾಡಬೇಕೇ ಹೊರತು ಅದೇನು ಹೇಳ್ತಾರಲ್ಲ, ಹೊಲದ ಗಂಡ ಮೊಸರಿನಲ್ಲಿ ಕಲ್ಲು ಹುಡುಕ್ದ ಅಂತ, ಏನೇನೋ ಮಾಡ್ಕೊಂಡು ಹಿಂಗೆಲ್ಲ ಮಾತಾಡಿದ್ದಾರೆ, ಹಿಂಗೆಲ್ಲ ಮಾತಾಡಿದ್ದಾರೆ, ಇನ್ನೂ ಬಂದು ಒಂದಿನ ಆಗಿಲ್ಲ, ಆಗಲೇ ಬಿಲ್ಡಿಂಗ್ ಮಾರ್ತೀವಿ ಅಂತ ಕೂತವ್ರೆ. ಇದು ಈ ಪ್ರಸ್ತಾಪ ಇವತ್ತು ನೆನ್ನೆದಲ್ಲ, ಇದು 13-14 ವರ್ಷದ ಹಿಂದಿನ ಪ್ರಸ್ತಾಪ ಇದು. ಹಾಗಾಗಿ ಇಂಥ ವಿಚಾರಗಳನ್ನು ರಾಜ್ಯಾಧ್ಯಕ್ಷರ ಕಿವಿಗೆ ತಂದರೆ ಅವರು ಅಷ್ಟು ದಡ್ರಲ್ಲ ಒಪ್ಕೊಳ್ಳೋಕೆ ಅವ್ರ ಮಾತುಗಳೆಲ್ಲನೂ. ಅವ್ರಿಗೂ ಗೊತ್ತಿದೆ ಯಾವುದು ಯಾವ ವ್ಯಕ್ತಿ ಏನು ಕೆಲಸ ಮಾಡ್ತಾರೆ ಅನ್ನುವಂಥದ್ದು. ನಾವು ಅವರು ಹಾಕ್ಕೊಟ್ಟಂಥ ಏನು ನಿಯಮಾವಳಿ, ಆ ನಿಯಮಾವಳಿಗೆ ಅನುಗುಣವಾಗಿ ನಾವು ಕೆಲಸ ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ ಹೊರತು ಉಳಿದಂತೆ ಬೇರೆ ಏನೂ ಇಲ್ಲ. ಸಾಹಿತ್ಯೇತರರನ್ನು ಸಮ್ಮೇಳನಾಧ್ಯಕ್ಷರು ಮಾಡಬೇಕು ಅಂತ ರಾಜ್ಯಾಧ್ಯಕ್ಷರು ಆರಂಭದಲ್ಲಿ ಮಾತುಕತೆ ಆಡಿದ್ರು. ಅದು ಹಾಗೆ ಉಳ್ಕೋತಾ ಅದು ಹೋಯಿತು. ನಾವು ಹಾಗೇನೆ ಹೇಳಿದ್ದೀವಿ, ಬೇರೆ ಕಡೆ ಜಾಗ ಬೇಕು, ಇದು ಬೇಡ ಮಡಿಕೇರಿ ಸರ್ಕಾರ ನಮಗೆ ಬೇರೆ ಕಡೆ ಕೊಡಲಿ ಅಂತ ಕೇಳಿದ್ದೀವಿ. ಕೊಟ್ಟರೆ ವೆಲ್ ಆ್ಯಂಡ್ ಗುಡ್, ಕೊಡಲಿಲ್ಲ ಅಂದರೆ ಹೆಂಗೋ ಇದರಲ್ಲಿ ಭಂಗನ ನೀಗ್ತೀವಿ. ಅದನ್ನು ಇಟ್ಕೊಂಡು ಈ ಬೇರೆಯವರು ಅವ್ರ ಕಿವಿಗೆ ವಿಚಾರ ತಲುಪಿಸುವಂಥವ್ರು ಯೋಚನೆ ಮಾಡಬೇಕೇ ಹೊರತು ಪ್ರಾಮಾಣಿಕವಾಗಿ ಕೆಲಸ ಮಾಡೋದಕ್ಕೆ ಟೊಂಕ ಕಟ್ಟಿ ನಿಂತಿರುವಂಥ ನಮ್ಗಳಿಗೆ ಕಿರಿಕಿರಿಯನ್ನು ಉಂಟು ಮಾಡಬಾರ್ದು. ಇಂಥ ಕಿರಿಕಿರಿಗಳನ್ನು ಬಹಳ ಬಹಳ ನೋಡಿದ್ದೀನಿ ನಾನು. ಬೆಳಗ್ಗೆ press meet ಬರಬೇಕಾದ್ರೇ ಅನೇಕರ ಪತ್ರಕರ್ತರನ್ನು ತಯಾರು ಮಾಡಿ ಕಳಿಸ್ಕೊಟ್ಟಿರುವಂಥದ್ದನ್ನು ಕೂಡ ನನ್ನ ಗಮನಕ್ಕೆ ಬಂತು. ಎಂತಿಂಥದ್ದೇ ಪ್ರಶ್ನೆಗಳನ್ನು ಕೇಳಿ ನೀವು, ಎಂತಿಂಥದ್ದೇ ಕೇಳಿ ನೀವು ಅಂತೇಳಿ. ಇವೆಲ್ಲ ಅರ್ಥ ಮಾಡ್ಕೊಳ್ಳದೇ ಇರುವಂಥ ದಡ್ಡ ಅಲ್ಲ ನಾನು. ನಾವು ಕಟ್ಟುವಂಥ ಬಳಗ ಇದೆಯಲ್ಲ, ಅದು ಅನುಮಾನವೇ ಇಲ್ಲ. ಇಡೀ mandya ಜಿಲ್ಲೆಯ ಜನ ನನ್ನ ಬಳಗವನ್ನು ಒಪ್ಕೋತಾರೆ. ಈ ಬಳಗ ಚೆನ್ನಾಗಿ ಕೆಲಸ ಮಾಡ್ತದೆ, ಈ ಟೀಮ್ ಕೆಲಸ ಮಾಡ್ತದೆ ಅನ್ನೋದು ಅವ್ರ ಗಮನಕ್ಕೆ ಬರ್ತದೆ. ಅವರ ಆಶಯಕ್ಕೆ ಅನುಗುಣವಾಗಿ ನಾವು ಒಳ್ಳೆ ಕೆಲಸವನ್ನು ಮಾಡ್ತೀವಿ. ಪತ್ರಿಕೆಯವರ, ಮಾಧ್ಯಮ ಎಲ್ಲರ ಸಹಕಾರವನ್ನು ಪಡೆದು ನಾವು ಕೆಲಸ ಮಾಡ್ತೀವಿ. ಇಷ್ಟನ್ನು ನಾನು ಹೇಳಬಲ್ಲೆ.
ಈಗ ಸರ್, ನೀವು ಅಧ್ಯಕ್ಷರಾಗಿದ್ದೀರಿ, ಈಗ ನಿಮ್ಮ ಆಸೆಗಳು, ನಿಮ್ಮ ನೆಕ್ಸ್ಟ್ ಪಿ ಮಾಡಿದೆ.
5,000 ಪುಸ್ತಕಗಳನ್ನು ನಾನಿದ್ದ ಹಿಂದೆ ಇದ್ದಾಗ ಮಾಡಿದ್ದೆ.
ಹ್ಞೂ.
ಅದಕ್ಕೆ ಮತ್ತೆ 15,000 ಪುಸ್ತಕನ ಅಥವಾ 10,000 ಪುಸ್ತಕನ ಸೇರಿಸಬೇಕು ಅನ್ನೋದು ಒಂದು ಯೋಜನೆ ಇದೆ. 4 ಲಕ್ಷ ದತ್ತಿನಿಧಿ ಕಲೆಕ್ಟ್ ಮಾಡಿದೆ. ಅದಕ್ಕೆ ಇನ್ನೊಂದು 5 ಲಕ್ಷನೋ 6 ಲಕ್ಷನೋ ಸೇರಿಸಿ 10 ಲಕ್ಷ ಮಾಡಬೇಕು ಅನ್ನುವಂಥ ಒಂದು ಯೋಜನೆ ಇದೆ. ಕಾಂಟ್ಯಾಕ್ಟ್ ಇದೆ ನಮಗೆ, ಜನ ನಾರಾಯಣ ಸರಿದ್ದಾರೆ ಕೊಡ್ತಾರೆ, ಅವರೇನು ಇಲ್ಲ ಅಂತ ಅನ್ನೋದಿಲ್ಲ.
ಇಲ್ಲ ಅಂತ.
ಮೂರನೇದು ಪುಸ್ತಕಗಳ ಪ್ರಕಟಣೆಯನ್ನು ಮಾಡಬೇಕು ಅನ್ನುವಂಥದ್ದು. ಅದು ನಮ್ಮ mandya ಜಿಲ್ಲೆಯ ಉದಯೋನ್ಮುಖ ಸಾಹಿತಿಗಳೇನಿದ್ದಾರೆ ಅಂಥವ್ರ ಪುಸ್ತಕಗಳನ್ನು ಪ್ರಕಟ ಮಾಡಬೇಕು ಅನ್ನುವಂಥ ಒಂದು ಯೋಜನೆ ಇದೆ.
ಹ್ಞೂ. ಯೋಜನೆ.
ಇದಕ್ಕೆ ರಾಜ್ಯಾಧ್ಯಕ್ಷರು ಕೂಡ ನಮಗೆಲ್ಲ ರೀತಿಯ ಬೆಂಬಲವನ್ನು ಕೊಡೋದಾಗಿ ಅವರು ಕೂಡ ಮೌಖಿಕವಾಗಿ ಈಗಾಗಲೇ ನನ್ನ ಜೊತೆಲಿ ಮಾತಾಡಿದ್ದಾರೆ ಸರ್. ಇನ್ನೂ ಇದ್ದಾವೆ ತುಂಬ ತುಂಬ ಸೆಮಿನಾರ್ಗಳು ಮಾಡಬೇಕಿದೆ, ಹೈಸ್ಕೂಲ್ ಟೀಚರ್ಗಳಿಗೆ ಸೆಮಿನಾರ್ ಮಾಡಬೇಕಾಗಿದೆ, ಜಾಗೃತಿ ಮೂಡಿಸುವಂಥದ್ದು, ಕನ್ನಡದ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದಿದೆ.
ಸರಿ ಸರ್. ಇದೆ. ಸೆಮಿನಾರ್ಗಳು. ಜಾಗೃತಿ. ಹ್ಞೂ. ಜಾಗೃತಿ ಮೂಡಿಸುವಂಥದ್ದು.
ಗ್ರಾಮೀಣ ಮಟ್ಟದಲ್ಲೂ ಕೂಡ ಕನ್ನಡದ ಕೆಲಸಗಳನ್ನು ತಗೊಂಡು ಹೋಗಬೇಕು ಅನ್ನುವಂಥ ಅಂದಾಜು ಕೂಡ ಮಾಡಿದ್ದೀವಿ ನಾವು.
ಹ್ಞೂ.
ಒಟ್ಟಲ್ಲಿ ವರ್ಷದ 365 ದಿನಗಳ ಕಾಲ ಪರಿಷತ್ತು ಚಟುವಟಿಕೆಯಲ್ಲಿ ಇರ್ತದೆ ಸರ್.
Okay sir.
ಮುಂದುವರೆದು ನಾನು ಹೇಳೋದಾದರೆ, ಹತ್ತಾರು ರೀತಿಯ ಹೊಸ ಹೊಸ ಆಲೋಚನೆಗಳು ಪರಿಷತ್ತಿನ ಮೂಲಕವಾಗಿ ಅದನ್ನು ಜಾರಿಗೆ ತರುವಂಥದ್ದೆಲ್ಲ ನನ್ನ ತಲೆಯಲ್ಲಿ ತುಂಬ ಇದೆ. ನನ್ನ ಏನಿದ್ದರೆ ನನ್ನ ಸಹೋದ್ಯೋಗಿ ಮಿತ್ರರು ಅವ್ರುಗಳಿಗೂ ಕೂಡ ಇದೆ. ಅದೆಲ್ಲವನ್ನು ಇಂಪ್ಲಿಮೆಂಟ್ ಮಾಡಬೇಕು ಅನ್ನುವಂಥ ತುಡಿತ ಇದೆ. ನಮ್ಮ ಜನ ಅದಕ್ಕೆ ಖಂಡಿತ ಸಹಾಯ ಮಾಡ್ತಾರೆ ಅನ್ನುವಂಥ ಒಂದು ಅಪಾರವಾದ ನಂಬಿಕೆಯೂ ಕೂಡ ನನಗಿದೆ. ಯಾಕೆ ಅಂದರೆ 87ನೇ ಅಖಿಲ ಭಾರತ kannada ಸಾಹಿತ್ಯ ಸಮ್ಮೇಳನ mandyaದಲ್ಲಿ ಈ ಮಟ್ಟದ ಅಭೂತಪೂರ್ವ ಯಶಸ್ಸನ್ನು ಸಂಪಾದನೆ ಮಾಡಬೇಕಾದ್ರೆ ಇಲ್ಲಿ ಒಬ್ಬಿಬ್ಬರ ಸಹಕಾರ ಮಾತ್ರ ಅಲ್ಲ, ಎಲ್ಲ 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 ಕಾಣದ ಕೈಗಳು ಎಷ್ಟೋ ಕೆಲಸ ಮಾಡಿವೆ. ಸರ್ಕಾರಿ ನೌಕರರು ಕೈ ಜೋಡಿಸಿದ್ದಾರೆ, kannada ಪರ ಸಂಘಟನೆಗಳು ಕೈ ಜೋಡಿಸಿದ್ದಾವೆ, ಜಿಲ್ಲಾಡಳಿತ ಕೈ ಜೋಡಿಸಿದೆ, 28 ಕಮಿಟಿಗಳು ಎಲ್ಲ ಸದಸ್ಯರು ಅಧ್ಯಕ್ಷರಾದಿ ಎಲ್ಲ ಕೈ ಜೋಡಿಸಿದ್ದಾರೆ, ಎಲ್ಲ ತಮ್ಮ ಆಲೋಚನೆಗಳನ್ನು ನಮಗೆ ಕೊಟ್ಟಿದ್ದಾರೆ. ಮಾಧ್ಯಮದ ಗೆಳೆಯರು ನಮಗೆ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ. ಇನ್ನೂ ಬಹಳ ಜನ ಇದ್ದಾರೆ, ಹೇಳ್ತಾ ಹೋದರೆ ಪಟ್ಟಿ ತುಂಬ ದೊಡ್ಡದಾಗಿ ಬೆಳೀತದೆ. ಇದೇ ರೀತಿಯ ಬೆಂಬಲವನ್ನು, ಇದೇ ರೀತಿಯ ಪ್ರೋತ್ಸಾಹವನ್ನು ಮುಂದಿನ ನಮ್ಮ ಜಿಲ್ಲಾ ಘಟಕದ ಜೊತೆಯಲ್ಲೂ ಕೊಡ್ತಾ ಹೋದರೆ ನಾವು ಮತ್ತಷ್ಟು ಉತ್ಸಾಹದಿಂದ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತದೆ. mandyaದಲ್ಲಿ ಇನ್ನೂ ಸಾಹಿತ್ಯ ಪರಿಷತ್ತನ್ನು ಉತ್ತಮ ಮಟ್ಟದಲ್ಲಿ ಬೆಳೆಸ್ಕೊಂಡು ಹೋಗೋದಕ್ಕೆ ಅದು ಬಹಳ ಮೂಲಭೂತ ಕಾರಣವಾಗ್ತದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಜೊತೆಗೆ ನಮ್ಮ mandya ಜಿಲ್ಲೆಯ ಜನಪ್ರತಿನಿಧಿಗಳು ಚುನಾವಣಾ ರಾಜಕೀಯವನ್ನು ಸೆಪರೇಟ್ ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ಟೀಮ್ ವರ್ಕ್ ಹೇಳಿ ಮಾಡಿಸಿದಂಥ ಜನನಾಯಕರು ನಮ್ಮ ಜಿಲ್ಲೆಯವರು. ಇಲ್ಲಿ ಯಾವ ಪಕ್ಷ, ಯಾವ ವ್ಯಕ್ತಿ ಯಾವುದು ಕೂಡ ಅಡ್ಡಿ ಬರೋದಿಲ್ಲ. ಯೂನಿಟಿ, ಟೀಮ್ ವರ್ಕ್ ಎಲ್ಲ ಒಂದು. ಅದು ಕಾಂಗ್ರೆಸ್ ಇರಲಿ, BJP ಇರಲಿ, ದಳ ಇರಲಿ, ಯಾವುದೇ ಪಕ್ಷದ ಜನ ಇರಲಿ, ಎಲ್ಲರೂ ಕೂಡ ವಾಲಂಟಿಯರ್ ಆಗಿ ಸ್ವಇಚ್ಛೆಯಿಂದ ಭಾಗವಹಿಸಿ ಮನೆಯ ಕೆಲಸಕ್ಕಿಂತ ಹೆಚ್ಚಾಗಿ ಈ ಕೆಲಸವನ್ನು ಹಚ್ಕೊಂಡು ಯಶಸ್ವಿಗೊಳಿಸಿದ್ದಾರೆ. ಆ ಎಲ್ಲ ಜಿಲ್ಲಾ ಮಂತ್ರಿಗಳಿಗೆ, ರಾಜ್ಯ ಮಂತ್ರಿಗಳಿಗೆ, ಜಿಲ್ಲಾ ಜನಪ್ರತಿನಿಧಿಗಳಿಗೆ, ಜಿಲ್ಲಾ ಪಂಚಾಯತಿಯವರಿಗೆ, ತಾಲೂಕು ಪಂಚಾಯತಿಯವರಿಗೆ, ಗ್ರಾಮ ಪಂಚಾಯತಿಯವರಿಗೆ, ಎಲ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ mandya ಜಿಲ್ಲೆಯ ಜನತೆಯ ಪರವಾಗಿ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ.
ಪುರಸಭೆ.